ನಮಸ್ತೆ ವೀಕ್ಷಕರೇ, ಜೀ ಕನ್ನಡದ ಟಾಪ್ ಸೀರಿಯಲ್ಗಳಲ್ಲಿ ಒಂದಾದ ಅಣ್ಣಯ್ಯ ಸೀರಿಯಲ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಅಣ್ಣಯ್ಯ ಸೀರಿಯಲ್ ಯಾಕೆ ಎಲ್ಲರಿಗೂ ಇಷ್ಟ ಆಗುತ್ತಪ್ಪ ಅಂತ ಹೇಳಿದ್ರೆ, ಇದು ಕೂಡು ಕುಟುಂಬದ ಕತೆ, ಅಣ್ಣ ತಂಗಿಯ ಕತೆ, ಗಂಡ ಹೆಂಡತಿಯ ಕತೆ, ಅಪ್ಪ ಮಗನ ಕತೆ, ಅಮ್ಮ ಮಗಳ ಕತೆ ಎಲ್ಲನೂ ಮಿಕ್ಸ್ ಆಗಿದೆ ಈ ಈ ಸ್ಟೋರಿಯಲ್ಲಿ. ಅಣ್ಣಯ್ಯ ಸೀರಿಯಲಲ್ಲಿ ಎಲ್ಲ ಥರದ ಸಂಬಂಧಗಳನ್ನು ನೀವು ಒಟ್ಟಿಗೆ ಕಾಣ್ಬೋದು. ಹಾಗೆ ಹಳ್ಳಿ ಭಾಷೆ ಇರುವಂಥ ಕತೆ, ಹಳ್ಳಿಯಲ್ಲೇ ಶೂಟ್ ಆಗಿದೆ. ಈಗಿನ ಸೀರಿಯಲ್ಗಳೆಲ್ಲ ದೊಡ್ಡ ದೊಡ್ಡ ಮನೆ, ಬಂಗ್ಲೆ ಥರ ಮನೆ, ಎಲ್ಲರೂ ಟಿಪ್ ಟಾಪ್ ಆಗಿ ರೆಡಿಯಾಗಿ ರೇಷ್ಮೆ ಸೀರೆನೇ ಉಟ್ಕೊಂಡು ಆ ರೀತಿಯ ಸೀರಿಯಲ್ಗಳ ಮಧ್ಯೆ ಈ ಅಣ್ಣಯ್ಯ ಸೀರಿಯಲ್ಲು ಹಳ್ಳಿ ಹಳ್ಳಿನ ನೋಡೋಕ್ಕೆ ಚೆನ್ನಾಗಿರುತ್ತೆ, ಹಳ್ಳಿ ಮನೆ ಇದೆಲ್ಲ ವೀಕ್ಷಕರಿಗೆ ಇಷ್ಟ ಆಗುತ್ತೆ. ಸೊ ಅಣ್ಣಯ್ಯ ಸೀರಿಯಲ್ನ ನೋಡ್ತಾ ಇದ್ದ, ಖುಷಿಯಿಂದ ನೋಡ್ತಾ ಇದ್ದ ವೀಕ್ಷಕರಿಗೆ ಈಗೊಂದು ಬೇಸರ ಉಂಟಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಮನೆ ಮಂದಿಯೆಲ್ಲ ಒಟ್ಟಿಗೆ ಕುತ್ಕೊಂಡು ನೋಡ್ತಾ ಇದ್ವಿ ಅಣ್ಣಯ್ಯ ಸೀರಿಯಲ್ನ, ಆದರೆ ನೀವು ಕಥೆಯಲ್ಲಿ ಈ ರೀತಿ ಯಾಕೆ ಮಾಡಿದ್ರಿ, ನಾವೆಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡದೇ ಇರೋ ಥರ ಮಾಡಿದ್ರಿ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರಪ್ಪ ಅಂತ ನೋಡಿದ್ರೆ, ಅಣ್ಣಯ್ಯ ಸೀರಿಯಲ್ ಕತೆ ಚೆನ್ನಾಗೇ ಇತ್ತು, ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡೋ ಥರನೇ ಇತ್ತು, ಅಣ್ಣ ತಂಗಿ ಸೆಂಟಿಮೆಂಟ್ ತುಂಬ ಇತ್ತು. ಹೀಗಿರುವಾಗ ಮೊನ್ನೆಯಿಂದ ಒಂದು ಪ್ರೋಮೋ ಬಿಡುಗಡೆ ಮಾಡಿದರು ಜೀ ಕನ್ನಡದವರು. ಶಿವು ಪಾರು ಶೃಂಗಾರ ಕಾವ್ಯ ಇದೆ ಅಂತೆಲ್ಲ ಮಧ್ಯ ಮಧ್ಯ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ತಾಯಿದ್ರು, ಪ್ರೋಮೋ ಕೂಡ ಆಗಾಗ ಬರ್ತಾಯಿತ್ತು. ಇದೇನು ಶೃಂಗಾರ ಕಾವ್ಯ ಈ ಅಣ್ಣಯ್ಯ ಸೀರಿಯಲಲ್ಲಿ ಇದ್ಯಾಕೆ ಬೇಕಿತ್ತು ಅಂತ ವೀಕ್ಷಕರು ಅನ್ಕೊತಾ ಇದ್ರು. ಶಿವು ಪಾರುಗೆ ಫಸ್ಟ್ ನೈಟ್ ಆಗಿರಲಿಲ್ಲ, ಅದಕ್ಕೆ ಇಷ್ಟು ದೊಡ್ಡ ಬಿಲ್ಡಪ್ ಬೇಕಾ? ಫಸ್ಟ್ ನೈಟ್ಗೋಸ್ಕರ ಈ ರೀತಿ ಫಿಲಮಲ್ಲೆಲ್ಲ ಶೂಟಿಂಗ್ ಮಾಡ್ತಾರಲ್ಲ, ಸಾಂಗ್ ಶೂಟಿಂಗು ಆ ರೀತಿ ಎಲ್ಲ ಮಾಡಿ ಅದನ್ನು ಪ್ರೋಮೋ ಬಿಟ್ಟು ಸೀರಿಯಲ್ ಪ್ರೋಮೋ ಮಧ್ಯದಲ್ಲಿ ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡಿ ಇಷ್ಟೊಂದೆಲ್ಲ ಬೇಕಾ ಈ ಒಂದು ಫಸ್ಟ್ ನೈಟ್ ಸೀನಿಗೆ ಅಂತ ವೀಕ್ಷಕರು ಬೈಕೋತಾ ಇದ್ರು. ಬೈಕ್ ಬೈಕೊಂಡು ನೋಡ್ತಾ ಇದ್ರು. ಆದರೆ ಸೀರಿಯಲ್ ಮಧ್ಯದಲ್ಲೇ ಶಿವು ಪಾರು ರೊಮ್ಯಾಂಟಿಕ್ ಸೀನ್ಸ್ ಬಂದರೆ ನಾವೆಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡ್ತಾ ಇದ್ದವರು ಈಗ ಹೆಂಗೆ ನೋಡೋದು ಅದನ್ನು, ಯಾಕೆ ಬೇಕಿತ್ತು ಈ ಸೀನು, ಈ ಸೀನ್ ಇಲ್ಲದೆ ನೀವು ಧಾರಾವಾಹಿ ನಡ್ಸೋಕೆ ಸಾಧ್ಯನೇ ಇಲ್ವಾ ಅಂತೆಲ್ಲ ಬೈಕೊಳ್ಳೋಕೆ ಶುರು ಮಾಡಿದ್ದಾರೆ. ಈ ರೀತಿಯೆಲ್ಲ ನೀವು ಶೃಂಗಾರ ಕಾವ್ಯ ಫಸ್ಟ್ ನೈಟ್ ಸೀನು ಅಂತ ಇಷ್ಟೊಂದು ಬಿಲ್ಡಪ್ ಕೊಟ್ಟು ನೀವು ತೋರಿಸಿದ್ರೆ ನಾವು ಮಕ್ಕಳು ಹಿರಿಯರು ಜೊತೆ ಕೂತ್ಕೊಂಡು ನೋಡೋದು ಹೆಂಗೆ ಅಂತ ಬೈಕೋತಾ ಇದ್ದಾರೆ. ಆದರೆ ಕೆಲವರು ಕತೆ ಅಂದಮೇಲೆ ಎಲ್ಲನೂ ಇರಬೇಕು, ಒಂದೇ ರೀತಿ ಸೆಂಟಿಮೆಂಟು ಅಳೋದು ಅದನ್ನೇ ನೋಡ್ಕೊಂಡಿರೋಕ್ಕಾಗತ್ತಾ, ಈ ರೀತಿಯೂ ಇರಬೇಕು, ನೀವು ಫಿಲಮಲ್ಲಿ ಹೋಗಿ ನೋಡಲ್ವಾ, ಬೇರೆ ಕಡೆ ನೋಡಲ್ವಾ, ಯಾಕೆ ಸುಮ್ಮನೆ ನಾಟಕ ಮಾಡ್ತೀರಾ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಕೆಲವರು ಬೈಕೋತಾ ಇದ್ದಾರೆ, ಇದು ಬೇಡ ಆಗಿತ್ತು ಅಣ್ಣಯ್ಯ ಸೀರಿಯಲಲ್ಲಿ, ಅಣ್ಣಯ್ಯ ಸೀರಿಯಲ್ ಅಂದರೆ ಅದಕ್ಕೊಂದು ಘನತೆ ಗೌರವ ಇತ್ತು, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಸೊ ಈ ರೀತಿಯ ವಾದ ಪ್ರತಿವಾದ ಈ ಪ್ರೋಮೋಗೆ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಬರ್ತಾನೆ ಇದೆ. ಈ ಶಿವು ಪಾರು ಶೃಂಗಾರ ಕಾವ್ಯ ಅನ್ನೋದು ಕೆಲವ್ರಿಗೆ ಇಷ್ಟ ಆದರೆ ಕೆಲವ್ರಿಗೆ ಮುಜುಗರ ಆಗಿದೆ. ಕೆಲವರು ಇಲ್ಲ ನಾವು ಚಾನಲ್ ಚೇಂಜ್ ಮಾಡ್ತಾ ಇದ್ದೀವಿ, ಈ ಸೀನ್ನ ನಾವು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋದೇ ಇಲ್ಲ ಅಂತ ಕೆಲವ್ರು ಹೇಳಿದ್ದಾರೆ. ಸೊ ನಿಮ್ಗೇನು ಅನಿಸುತ್ತೆ ಅಣ್ಣಯ್ಯ ಸೀರಿಯಲಲ್ಲಿ ಬಂದ ಈ ಸೀನ್ ಬಗ್ಗೆ ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು?
ಈ ಸೀನ್ ಬಂದಿದ್ದು ನಿಮಗೆ ಖುಷಿ ಆಯಿತಾ ಅಥವಾ ಬೇಡ ಆಗಿತ್ತು, ಬೇರೆ ರೀತಿ ಏನಾದ್ರು ತೊಗೊಬೋದಾಗಿತ್ತು, ಇದನ್ನು ಇಷ್ಟೊಂದು ಬಿಲ್ಡಪ್ ಕೊಟ್ಟು ಅದೇ ಒಂದು ಒಂದು ಎಪಿಸೋಡ್ ಮಾಡಿ ಮಹಾಸಂಚಿಕೆ ಮಾಡಿ ಈ ಥರ ಎಲ್ಲ ಪ್ರೋಮೋ ಬಿಟ್ಟು ಈ ರೀತಿ ಮಾಡೋದು ಬೇಡ ಆಗಿತ್ತು ಅಂತ ನಿಮ್ಗನ್ಸುತ್ತಾ? ಅಣ್ಣಯ್ಯ ಸೀರಿಯಲ್ಗೆ ಇದರಿಂದ ಏನಾದ್ರು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.